ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ತಲೆಕಟ್ಟು ಔತ್ವ ಅಕ್ಷರ ಪದಗಳನ್ನು ಈ ಒಂದು ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ತಲೆಕಟ್ಟು ಔತ್ವ, ಇದು ಗಾಗೆ ತಲೆಕಟ್ಟು ಔತ್ವ, ಗೌರಿ ಗೌರಿ. ನಾವಿಲ್ಲಿ ನೋಡ್ತಾ ಇದ್ದೀವಿ ತಲೆಕಟ್ಟು ಔತ್ವ ಪದಗಳು. ಗೌಡ ಗೌಡ. ಮೂರು ಮೂರು. ಮ ಔತ್ವ ಮೌ ನ ಮೌನ. ಮಗೆ ತಲೆಕಟ್ಟು ಮತ್ತು ಔತ್ವ. ಇಲ್ಲಿ ಕಾಗೆ ತಲೆಕಟ್ಟು ಔತ್ವ ಕೌಶಿಕ ಕೌಶಿಕ. 5. ಲೌ ಕಿ ಕ ಲೌಕಿಕ. ಲಾಗೆ ಔತ್ವ. ಆರನೇದು ಗೌ ರ ವ ಗೌರವ. 7. ಗಾಗೆ ಔತ್ವ ನೋಡಿದ್ವಿ. ಮತ್ತೆ ಗಾಗೆ ಔತ್ವ ಗೌ ತ ಮ ಗೌತಮ. 8. ನ ಔತ್ವ ನೌಕ ಯಾ ನ ನೌಕಾಯಾನ. ನಾಗೆ ಔತ್ವ ನೌಕಾಯಾನ. 9 9. ಮ ಔತ್ವ ಮ ತಲೆಕಟ್ಟು ಔತ್ವ ಮೌ ಮೌಖಿಕ ಮೌಖಿಕ. 10ನೇದು ನ ಔತ್ವ ನೌಕೆ ನೌಕೆ. ನ ತಲೆಕಟ್ಟು ಔ ನೌಕೆ. ಸೌರ ಸೌರ. ಸಾಗೆ ತಲೆಕಟ್ಟು ಮತ್ತು ಔತ್ವ. ಪ ಔ ಪೌರ ಪೌರ. 13. ಚೌ ಭೌತ ಭೌತ. ಇನ್ನೊಂದ್ಸಲ ಬರೀತೀನಿ ನೋಡಿ. ಬಾಗೆ ಔತ್ವ, ಬಾಗೆ ತಲೆಕಟ್ಟು ಮತ್ತು ಔತ್ವ ಭೌತ. 14. 14ನೇದು ಕೌರವ ಕೌರವ. ಕಾಗೆ ಔತ್ವ. ನೆಕ್ಸ್ಟು 15. ಹಾಗೆ ಔ ಮಾತ್ರ ಔತ್ವ ಔದು.
ಗ ಔತ್ವ ಗೌ ತ ಮಿ, ಗೌತಮಿ. ನೆಕ್ಸ್ಟು ನ ಔತ್ವ ನೌ, ನೌಕರ, ನೌಕರ. 18. ಚ ಔತ್ವ ಚೌ ಕಾಶಿ, ಚೌಕಾಶಿ. 19. ಬ ಔತ್ವ ಬೌ, ಬ ಔತ್ವ ಬೌ, ಬೌ ಬೌ. 20. ತ ಔತ್ವ ತೌರು, ತೌರು. 21. ಶ ಔತ್ವ ಶೌರ್ಯ, ಶೌರ್ಯ. 22. ಮ ಔತ್ವ ಮೌರ್ಯ, ಮೌರ್ಯ. ಮ ಔತ್ವ ಮೌರ್ಯ, ಮೌರ್ಯ. 23. The ಔತ್ವ ದೌಡು, ದೌಡು. 24. 24. ಮ ಔತ್ವ ಮೌಲ್ಯ, ಮೌಲ್ಯ. 25. ಗ ಔತ್ವ ಔ, ಗೌಳಿ. ಕ ಔತ್ವ ಕೌದಿ, ಕೌದಿ.